ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೋಸಲೆಯ ಶ್ರೀ ವ್ಯಾಸರಾಜ ಮಠದ ವತಿಯಿಂದ ಸಾರ್ವಜನಿಕ ಸೇವೆಗೆ ಸಮರ್ಪಿಸಲಾಗಿರುವ ವ್ಯಾಸಶ್ರೀಶ ಉಚಿತ ಸಂಚಾರಿ ಚಿಕಿತ್ಸಾಲಯಕ್ಕೆ ಟಿ.ನರಸೀಪುರದ ಹಳೆ ತಿರುಮಕೂಡಲಿನಲ್ಲಿ ಚಾಲನೆ ನೀಡಲಾಯಿತು. ಟಿ.ನರಸೀಪುರ ಪಟ್ಟಣ ಪುರಸಭೆ ವ್ಯಾಪ್ತಿಯ ಹಳೆ ತಿರುಮಕೂಡಲಿನಲ್ಲಿ ಉಚಿತ ಸಂಚಾರಿ ಚಿಕಿತ್ಸಾಲಯದ ಕಾರ್ಯಚಟುವಟಿಕೆಗೆ ಚಾಲನೆ ನೀಡಿ ಮಾತನಾಡಿದ ಪುರಸಭೆಯ ನಾಮನಿರ್ದೇಶನ ಸದಸ್ಯ ಚೇತನ್ ಕುಮಾರ್ ಅವರು ಮಾತನಾಡಿ, ಇಂದಿನ ಒತ್ತಡ ಮುಕ್ತ ಜೀವನದಲ್ಲಿ ಆರೋಗ್ಯಕ್ಕೆ ಬಹಳ ಒತ್ತು ಕೊಡುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು.
ಜೋರಾಗಿ ಮಾತಾಡಿ.
ಇದನ್ನ ನಿಲ್ಲಿಸಿರ್ತೀವಿ. ಸೋಮವಾರ ಮತ್ತು ಗುರುವಾರ 10:45ರಿಂದ 11:30 ಹೊಸ ತಿರುಮಕೂಡಲು ಸರ್ಕಲ್, 11:30ರಿಂದ 12:30 ಬಿಳಿಗೆರೆ ಬಂದು, 12:30ರಿಂದ 1:30ವರೆಗೂ ದೊಣನಾಯಕನಪುರದಲ್ಲಿ ಉಚಿತ ಚಿಕಿತ್ಸೆಗೆ ನಮ್ಮ ಈ ಒಂದು ಇದು ಲಭ್ಯ ಇದೆ. ಮಂಗಳವಾರ 10ರಿಂದ 11 ಗಂಟೆಗೆ ಇಲ್ಲಿ ನಿಲ್ಲೋ ವೆಹಿಕಲ್, 11ರಿಂದ 12 ಇದು ಮುಸ್ಕನಕೊಪ್ಪಲು, 12ರಿಂದ 1 ಗಂಟೆವರೆಗೂ ಕೆಬ್ಬೆಹುಂಡಿಲಿ ಇರುತ್ತೆ. ಆಮೇಲಿಂದ ಬುಧವಾರ ಉಕ್ಕಲಗೆರೆ ಇದು ಕವರ್ ಮಾಡುತ್ತೆ ಗಾಡಿ, ಮುಡ್ಕನಪುರ. ಆದರೆ ಪ್ರತಿದಿನ ಹಳೆ ತಿರುಮಕೂಡಲು ಸರ್ಕಲಲ್ಲಿ 10 ಗಂಟೆಯಿಂದ 11 ಗಂಟೆವರೆಗೂ ಗಾಡಿ ನಿಂತಿರುತ್ತೆ. ಒಂದು ಯಾವುದೇ ರೀತಿ ಚಿಕಿತ್ಸೆಯನ್ನು ಇರಲಿ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೊದಲನೇ ದಿನ ಬಂದ ಪೇಷಂಟಿಗೆ ಮಾತ್ರ ರಿಜಿಸ್ಟ್ರೇಷನ್ ಚಾರ್ಜ್ ಅಂದ್ಬಿಟ್ಟು 10 ರೂಪಾಯಿ ನಾವು ಇಸ್ಕೊತಾ ಇದ್ದೀವಿ. ಆಮೇಲಿಂದ ಅದು ಇರೋದು.
ಏನೇನು ಚಿಕಿತ್ಸೆ ಕೊಡ್ತಾಯಿದ್ದೀರಿ? ಏನೇನು ಚಿಕಿತ್ಸೆ?
ಎಲ್ಲ ಥರ ಚಿಕಿತ್ಸೆನೂ ಕೊಡ್ತೀವಿ ಸರ್ ನಾವು.
ಎಲ್ಲ ಥರ ಅಂದ್ರೆ ಹೇಳಿ.
ಜ್ವರ, ಈ ಪ್ರಾಥಮಿಕ ಚಿಕಿತ್ಸೆಗಳು ಏನು ಬೇಕೋ ಅದನ್ನೆಲ್ಲಾನು ಕೊಡ್ತೀವಿ. ಜಾಸ್ತಿ ಏನಾದರೂ ಬೇಕಾದರೆ ಮೈಸೂರು ಹಾಸ್ಪಿಟ್ಲ್ಗಳಿಗೆ ರೆಫರ್ ಮಾಡೋಕ್ಕೆ ಹೇಳ್ತೀವಿ. ಅಲ್ಲಿ ನಮಗೆ ಕನ್ಸೆಷನ್ ರೇಟಲ್ಲಿ ರೆಫರ್ ಇದು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಸ್ಕ್ಯಾನಿಂಗ್ ಇಲ್ಲಿ 1000 1200 ಆಗೋದನ್ನ ನಮ್ಮ ರೆಫರೆನ್ಸ್ ಲೆಟರ್ ತೊಗೊಂಡೋದ್ರೆ ಅವ್ರು 600 ರೂಪಾಯಿಗೆ ಮಾಡ್ಕೊಡ್ತಾರೆ. ಇದು ಒಂದಿದು. ಪ್ರಾಥಮಿಕ ಚಿಕಿತ್ಸೆಗೆ ಬೇಕಾದ ಔಷಧಿಗಳೆಲ್ಲ ನಾವು ಇಲ್ಲಿ ಫ್ರೀಯಾಗೇ ಕೊಡ್ತೀವಿ. ಅವ್ರಿಗೇನಾದ್ರು ಕಾಸ್ಟ್ಲಿ ಔಷಧಿಗಳು ಬೇಕಾದರೆ ತರಿಸ್ಕೊಡ್ತೀವಿ, ಆದರೆ ಅದಕ್ಕೆ ತುಂಬ ಡಿಸ್ಕೌಂಟ್ ಇರುತ್ತೆ. ಇದಿಷ್ಟು ಈಗ ಮಾಡ್ಕೊಂಡಿರೋ ಏರ್ಪಾಟು. ಆಮೇಲೆ ವಾರ ವಾರ ಅಥವಾ 15 ದಿನಕ್ಕೆ ಒಂದ್ಸತಿ ಪ್ರತಿ ಒಂದು ಲೈನಲ್ಲಿ ನಾವು ಹೋಗೋ ಕಡೆಗೂ ಒಂದೊಂದು ಕ್ಯಾಂಪ್ ಮಾಡ್ತೀವಿ. ಆ ಕ್ಯಾಂಪ್ಗೆ ಎಲ್ಲ ಥರದ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ಹಾರ್ಟ್ ಸ್ಪೆಷಲಿಸ್ಟ್ ಆಗ್ಬೋದು, ENT specialist ಆಗ್ಬೋದು, ಅಥವಾ ಈ ಮಕ್ಕಳ ತಜ್ಞರಾಗಿರ್ಬೋದು, ಕಣ್ಣಿನವರು, ಜೊತೆಗೆ ಈ ಹೆಂಗಸರು ಪ್ರೆಗ್ನೆಂಟ್ಸ್ ಇರ್ತಾರೆ ನೋಡಿ, ಅವರಿಗೆ ಸ್ಪೆಷಲಿಸ್ಟ್ ಬೇಕಾಗ್ತಾರೆ ಅವರು. ಇವರೆಲ್ಲರ ಜೊತೆಗೂ ಒಬ್ಬ ಫ್ಯಾಮಿಲಿ ಸೈಕಾಲಜಿಸ್ಟನ್ನು ನಾವು ಕರೆಸ್ತಾ ಇದ್ದೀವಿ. ಆ ಥರ ಏನಾದ್ರು ಒಂದು ತೊಂದರೆ ಇದ್ರೆ, ಯಾಕಂದ್ರೆ ಉದಾಹರಣೆಗೆ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಕಾಯಿಲೆ ಇರುತ್ತೆ, ಅದದು ಯಾರೋ ಮಾಟ ಮಾಡ್ತಿದ್ದಾರೆ, ಯಾರೋ ಭೂತ ಪ್ರೇತ ಓಡಾಡ್ತಾರೆ.
ಅದಕ್ಕೂ ಆ ಥರದ್ದೊಂದು ಮನಸ್ಥಿತಿ ಇದ್ದವ್ರಿಗೂ ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಲೆಕ್ಕದಲ್ಲಿ ಒಬ್ಬ ಸೈಕಾಲಜಿಸ್ಟ್ ಕರೆಸ್ತಾ ಇದ್ದೀವಿ. ಮೇಲೆ ಇದಕ್ಕಿಂತ ಹೈಯರ್ ಟ್ರೀಟ್ಮೆಂಟ್ ಬೇಕಾದರೆ ಜಯದೇವದವರು, ಆಮೇಲೆ KR hospital doctor, JSS ಅವ್ರು ಮೂರವರು ನಮ್ಮ ಲೆಟರ್ ಬಂದರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇದಲ್ಲದೆ 2-3 ಹಾಸ್ಪಿಟಲ್ಗಳು ಮುಂದಕ್ಕೆ ಬರ್ತಾ ಇವೆ. ಅವ್ರಿಗೆ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ 40% ಡಿಸ್ಕೌಂಟ್ ಕೊಡಬೇಕು. ಈಗ ಉದಾಹರಣೆಗೆ ಯಾರಾದ್ರೂ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬೇಡ ಸರ್, ನಾವು ಪ್ರೈವೇಟಲ್ಲಿ ಮಾಡಿಸ್ಕೋತೀವಿ ಅಂತ ಹೇಳ್ತಾರೆ ಅಂದರೆ ಅವ್ರನ್ನ ಬೇಕಾದ್ರೆ ನಾವು ಅಲ್ಲಿ ಕಳಿಸ್ತೀವಿ. ಆದರೆ 100 ರೂಪಾಯಿ ಚಾರ್ಜ್ ಇರೋ ಕಡೆ ಬರೀ 60 ಚಾರ್ಜ್ ಮಾಡಬೇಕು, ಇನ್ನು 40 ಬಿಟ್ಬಿಡ್ಬೇಕು. ಆ ಒಂದು ಲೆಕ್ಕದಲ್ಲಿ ಮಾತಾಡ್ತೀವಿ.
ನಿಮ್ಮ ಹೆಸರೇನು?
ಆನಂದ ಅಂತ.
ಏನಾಗಿದೆ?
ರಾಯರ ಹುಂಡಿ ಆನಂದ ಅಂತ.
ಏನಾಗಿದ್ದೀರಾ?
ವ್ಯಾಸರಾಜ ಮಠದ ಸೇವಕ ಅಂತ ಹಾಕೊಂಡ್ಬಿಟ್ಟು ಸಾಕು.
ವ್ಯಾಸರಾಜ ಮಠದ ವತಿಯಿಂದ ಉಚಿತ ಸಂಚಾರಿ ಚಿಕಿತ್ಸಾಲಯ ಪ್ರಾರಂಭ ಮಾಡಿದೆ. ಇದು ಗ್ರಾಮಾಂತರ ಬಡ ರೋಗಿಗಳಿಗೆ ಅತ್ಯಂತ ಉಪಯೋಗವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಅವರು ನಮ್ಮ ಆನಂದ್ ಅವರು ಹೇಳ್ದಂಗೆ ಕೆಲವು ಗ್ರಾಮಗಳಲ್ಲಿ, ಗ್ರಾಮಾಂತರ ಹಳ್ಳಿಗಳಲ್ಲಿ ರೋಗಿಗಳು ಸಣ್ಣ ಪುಟ್ಟ ರೋಗ ಇರುವಂಥ ಕಾಯಿಲೆ ಜನರಿಗೆ ತುಂಬ ಅನುಕೂಲವಾಗಿದೆ. ಅಂದರೆ ಈ ಸೇವೆ ಅತ್ಯಂತ ಶ್ರೇಷ್ಠವಾದ ಒಂದು ಸೇವೆ ಅಂತ ನಾನಾದರೂ ಭಾವಿಸ್ತೀನಿ. ಇದರ ಸದುಪಯೋಗವನ್ನು ಸುತ್ತಮುತ್ತಲಿನ ಹಳ್ಳಿ ಜನರು ಉಪಯೋಗಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ಜನರಲ್ಲಿ ಮನವಿ ಮಾಡ್ತೀನಿ.
ಇವರು ವ್ಯಾಸರಾಜ ಮಠ ಇವರು ಸುಮಾರು ದಿನದಿಂದ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂದ್ಕೊಂಡಿದ್ರು. ಈ ಒಂದು ಪ್ರಸ್ತುತ ಸಮಾಜದಲ್ಲಿ ಆರೋಗ್ಯನೇ ಭಾಗ್ಯನೇ ತುಂಬ ದೊಡ್ಡದು ಅಂತ ಮನಗಂಡು ಬಡವರು ತುಂಬ ದೂರದಲ್ಲಿ ಆಸ್ಪತ್ರೆಗೆ ಹೋಗೋಕ್ಕಾಗದಿರೋಂಥವ್ರು, ಒಂದು BP ಒಂದು ಶುಗರ್ ಬಂದರೂ ನಿರ್ಲಕ್ಷ್ಯ ಮಾಡಿ ಮನೇಲಿ ಇಂಥವ್ರಿಗೆ ಮನೆ ಬಾಗಿಲಿಗೆ ಆಸ್ಪತ್ರೆ ಬರ್ತಾಯಿದೆ. ಈಗ ಇದರೊಂದು ಸದುಪಯೋಗನ ಎಲ್ಲರೂ ಉಪಯೋಗ ಮಾಡ್ಕೋಬೇಕು. ಹಾಗೂ ವಾರದಲ್ಲಿ 3 ದಿನ ಇವರು ಒಂದೊಂದು ಕಡೆಗೆ ಹಾಕೊಂಡಿದ್ದಾರೆ. ಆ ದಿನ ಟ್ರೀಟ್ಮೆಂಟ್ ಕೊಟ್ಟವ್ರಿಗೆ ಮತ್ತೆ 3 ದಿನ ಬಿಟ್ಕ ಬನ್ನಿ ಅಂದ್ರೆ ಮತ್ತೆ ಇನ್ನೊಂದು ವಾರದಲ್ಲಿ 3 ದಿನ ಅಂದರೆ ಸೋಮವಾರ ಕೊಟ್ಟರು ಗುರುವಾರ ತಿರ್ಗಾ ಅದೇ ಊರಿಗೆ ಈ ವಾಹನ ಹೋಗೋದ್ರಿಂದ ಇದು ಪ್ರತಿಯೊಂದು ತಳಮಟ್ಟದಲ್ಲಿ ಪ್ರಾಥಮಿಕ ಚಿಕಿತ್ಸೆಗಾಗ್ಬೋದು. ಅದೇನಾದರೂ ಕಾಯಿಲೆ ಉಲ್ಬಣ ಆದರೆ ಈ ಮುಂದುವರೆ ಚಿಕಿತ್ಸೆಗೆ ಇವರೇ ಕೂಡ ಇಂಥ ಡಾಕ್ಟ್ರನ್ನ ಇನ್ನು ಹೋಗಿ ತೋರಿಸ್ಕೊಳ್ಳಿ ಅಂದ್ಬಿಟ್ಟು ಹೇಳಿ ಈ ಒಂದು ಆರೋಗ್ಯ ಭಾಗ್ಯನ ಪ್ರತಿ ಮನೆಗೂ ತಲುಪಿಸ್ಬೇಕು ಅಂದ್ಬಿಟ್ಟು ಈ ಒಂದು ಯಶಸ್ವಿ ಕಾರ್ಯಕ್ರಮನ ಮಾಡಿದ್ದಾರೆ. ಇದರ ಫಲನ ಎಲ್ಲರೂ ಕೂಡ ಅನುಭವಿಸ್ಬೇಕು. ಹಾಗೂ ಯಾವುದೇ ರೀತಿ ದುಡ್ಡು ವೆಚ್ಚ ಇರಲ್ಲ, ಇದು ಫ್ರೀಯಾಗಿ ಕೊಡ್ತಾರೆ. ಈ ಒಂದು ಕಾರ್ಯಕ್ರಮ ಎಲ್ಲರೂ ಕೂಡ ಮಾಡೋಕ್ಕಾಗಲ್ಲ. ಸ್ವಾಮೀಜಿಯವರು ದೊಡ್ಡ ಮನಸ್ಸು ಮಾಡಿದ್ದಾರೆ. ನಮ್ಮ ಗ್ರಾಮದ ಪರವಾಗಿ ಸ್ವಾಮೀಜಿಯವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಲುಪಿಸ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ರೀತಿಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಲಿ, ತಾಲೂಕು ಒಂದು ಆಸ್ಪತ್ರೆಯನ್ನು ಕಟ್ಟಲಿ ಅಂತ ನಾವು ಕೇಳ್ಕೊತೀವಿ.
ಸರ್, ಆಮೇಲೆ ಈ ಆ್ಯಂಬುಲೆನ್ಸು ಸುಸಜ್ಜಿತವಾಗಿ.